ಕೆ.ಆರ್. ಪೇಟೆ ಪಟ್ಟಣದ ಪುರಸಭಾ ನೂತನ ಅಧ್ಯಕ್ಷರಾದ ಪಂಕಜ ಕೆಬಿ ಪ್ರಕಾಶ್ ರವರು ಕಚೇರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಅಧಿಕಾರ ಸ್ವೀಕರಿಸಿದರು. ಅಧಿಕಾರ ಸ್ವೀಕಾರದ ನಂತರ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ನಾಯಕರ ಸಹಕಾರದಿಂದ ಉತ್ತಮ ಸ್ಥಾನಕ್ಕೆ ಈ ಶುಭ ಸಂದರ್ಭದಲ್ಲಿ ಅಲಂಕರಿಸುತ್ತಿದ್ದೇನೆ. ನನ್ನ ಅಧಿಕಾರ ಅವಧಿಯಲ್ಲಿ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡುತ್ತೇನೆ. ಸರ್ಕಾರದಿಂದ ಬರುವ ಸವಲತ್ತು ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಪ್ರಯತ್ನ ಮಾಡುತ್ತೇನೆ. ಕಚೇರಿಗೆ ಬರುವ ಸಾರ್ವಜನಿಕರ ಜೊತೆ, ಅಧಿಕಾರಿಗಳ ಜೊತೆ ಸೌಜನ್ಯದಿಂದ ವರ್ತಿಸಿ ಕಾನೂನು ರೀತಿಯಲ್ಲಿ ಅವರುಗಳ ಕೆಲಸವನ್ನು ಕಾಲಮಿತಿಯೊಳಗೆ ಮಾಡಿಕೊಡಲು ಅಧಿಕಾರಿಗಳಿಗೆ ಸೂಚಿಸುತ್ತೇನೆ. ಪಕ್ಷ ಭೇದ ಮರೆತು ನಗರದ 23 ವಾರ್ಡ್ಗಳ ಸದಸ್ಯರ ಸಹಕಾರದೊಂದಿಗೆ ಅಲ್ಲಿನ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸುತ್ತಾ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದು ಭರವಸೆ ನೀಡಿದರು.
ಬನ್ನಿ, ದಯಮಾಡಿ ಎಲ್ಲರೂ ಆಗಮಿಸ್ಕೊಳ್ಳಿ.
ನಮ್ಮ ಎಂಪ್ಲಾಯ್ಸ್ ಎಲ್ಲ ಬನ್ನಿ.
ಬನ್ನಿ.
ಗೋಪಾಲೇಶ್.
ಏನೇನಾಯ್ತಾ?
ಕುರ್ಚಿ.
ಪೇಟೆಯ ಪುರಸಭೆ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ವಿ. ಇದರಿಂದ ನಮಗೆ ಎಲ್ಲ ಜನತೆಗೂ ಒಳ್ಳೆಯದಾಗಬೇಕು. ಹೊಸಳ್ಳಿ ಜನತೆಗೆ ಆಗಲಿ, ಕೆ.ಆರ್. ಪೇಟೆ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಸಹಕಾರದಿಂದ ನಾನು ಮಾಡಬೇಕು ಅಂತಿದ್ದೀನಿ. ಎಲ್ಲರೂ ಸಹಕರಿಸಿದ್ರೆ ಅದನ್ನು ಮುಂದುವರ್ಸ್ಕೊಂಡು ಎಲ್ಲ ಸಹಕಾರನೂ ಬೇಕು.
ಈ ಸಂದರ್ಭದಲ್ಲಿ ಪುರಸಭಾ ಮುಖ್ಯ ಅಧಿಕಾರಿ ರಾಜು, ಉಪಾಧ್ಯಕ್ಷೆ ಸೌಭಾಗ್ಯ ಉಮೇಶ್, ಸದಸ್ಯರಾದ ಡಿ ಪ್ರೇಮಕುಮಾರ್, ಕೆಬಿ ಉಮೇಶ್, ಹೊಸಹೊಳಲು ಪ್ರವೀಣ್, ಇಂದ್ರಾಣಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.